ಸ್ನೇಹಿತರೆ, ಗ್ರಾಮೀಣ ಬ್ಯಾಂಕ್, ಕರ್ನಾಟಕ ಬ್ಯಾಂಕ್ ಎರಡೂ ಮರ್ಜ್ ಆಗೋದ್ರಿಂದ ಹತ್ತೊಂಬತ್ತನೇ ತಾರೀಕಿನಿಂದ ಇಲ್ಲಿವರೆಗೂ ಫೋನ್ಪೇ ವರ್ಕ್ ಆಗ್ತಾ ಇಲ್ಲ. ಯಾವುದೇ ವ್ಯವಹಾರನೂ ಅವರಲ್ಲಿ ಸರ್ವಿಸ್ ಬರ್ತಾ ಇಲ್ಲ. ಟೆಕ್ನಿಕಲ್ ಇಶ್ಯೂ ಅಂತ ಹೇಳ್ತಾ ಇದೆ. ಮರ್ಜ್ ಆಗಿ ಲಿಂಕ್ ಮಾಡೋವರೆಗೂ ಅದು ಕ್ಲಿಯರ್ ಆಗ್ತಾ ಇಲ್ಲ. ಕೆಲವೊಂದಿಷ್ಟು ಜನಕ್ಕೆ ಅದು ಕ್ಲಿಯರ್ ಆಗಿದೆ ಅಂತಲೂ ಗೊತ್ತಾಗ್ತಾ ಇಲ್ಲ. ಅದ್ರಗೋಸ್ಕರ ಈಗ ಕ್ಲಿಯರ್ ಆಗಿದೆ. ಹಾಗೆ ನೀವು ಈಗ ಬ್ಯಾಂಕಿಗೆ ಹೋಗೋ ಅವಶ್ಯಕತೆ ಇಲ್ಲ. ನಿಮ್ಮ ಮೊಬೈಲ್ದಲ್ಲೇ ನೀವು ಫೋನ್ಪೇಯನ್ನು ವರ್ಕ್ ಆಗೋ ಥರ ಯೂಸ್ ಮಾಡ್ಕೋಬೋದು. ಯಾವ ಥರ ಅಂತಂದರೆ, ನೀವು ಒಂದು ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕು, K G B ಕನ್ ಕನೆಕ್ಟ್ ಅಂಥೇಳಿ. K G B Connect ಅಂತ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ ಪ್ಲೇಸ್ಟೋರ್ ಹೋಗಿ. ನಾನು ಓಪನ್ ಮಾಡ್ತಾ ಇದ್ದೀನಿ ನೋಡಿ. ಓಪನ್ ಆದ ತಕ್ಷಣ ಅಲೌ ಕೊಡಿ. ಕೆಳಗಡೆ ಸ್ಕ್ಲಿಪ್ ಸ್ಕಿಪ್ ಇದೆಯಲ್ಲ, ಸ್ಕಿಪ್ ಮೇಲೆ ಕ್ಲಿಕ್ ಮಾಡಿ. ರಿಜಿಸ್ಟರ್ ಅಂತಿದೆಯಲ್ಲ, ಇಲ್ಲಿ ರಿಜಿಸ್ಟರ್ ಮಾಡಬೇಕು. ಕ್ಲಿಕ್ ಕೊಡಿ. ಇಲ್ಲಿ ಸಿಮ್ ಒನ್ ಟೂ ಅಂತ ಬರ್ತಾ ಇದೆ. ನಿಮ್ಮದು ಆ ಅಕೌಂಟಿಗೆ ಯಾವ್ದು ಲಿಂಕ್ ಇದೆ ಆ ನಂಬರ್ ಮೇಲೆ ಸಿಮ್ನ ಚೂಸ್ ಮಾಡಿ. ಈಗ ಕನ್ಫರ್ಮ್ ಅಂತ ಕೊಡಿ. ಈ ಥರ ಟೆಕ್ಸ್ಟ್ ಮೆಸೇಜ್ ಕನ್ವರ್ಟ್ ಆಗುತ್ತೆ. ಈ ಟೆಕ್ಸ್ಟ್ ಮೆಸೇಜ್ನ ಸೆಂಡ್ ಮಾಡಿ. ಸೆಂಡ್ ಆದ ತಕ್ಷಣ ನೀವು ಬ್ಯಾಕ್ ಬರಬೇಕಾಗತ್ತೆ ಕಂಪ್ಲೀಟಾಗಿ. ನಾನು ಬ್ಯಾಕ್ ಬರ್ತಾ ಇದ್ದೀನಿ. ಬ್ಯಾಕ್ ಬರ್ತಾ ಇದ್ದೀನಿ. ಈಗ ಬ್ಯಾಕ್ ಬಂದೆ. ಫೋನ್ಪೇನ ಓಪನ್ ಮಾಡ್ಕೋಬೇಕು. ಸಾರಿ, ಇದು ರಾಂಗ್ ಆಯಿತು. ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಫೋನ್ಪೇನ ಓಪನ್ ಮಾಡಿಕೊಂಡೆ. ಇದು ಮುಂಚೆ ನಾನು ಆ್ಯಪ್ನ ಓಪನ್ ಇಟ್ಟಿದ್ದೆ, ಅದ್ರಗೋಸ್ಕರ ಈ ಥರ ಬರ್ತಾಯಿದೆ. ಇದು ಕ್ಲೋಸ್ ಮಾಡ್ತೀನಿ. ಕ್ಲೋಸ್ ಮಾಡಿ ಮತ್ತೆ ಟ್ರೈ ಮಾಡ್ತಾಯಿದ್ದೀನಿ. ಒಂದು ನಿಮಿಷ. ಫೋನ್ಪೇಗೆ ಮೇಲ್ಗಡೆ ಇದೆಯಲ್ಲ, ಇಲ್ಲಿ ನಮ್ಮ ಅಕೌಂಟಲ್ಲಿ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನೋಡಿ, ಮ್ಯಾನೇಜ್ ಪೇಮೆಂಟ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಕೆಳಗಡೆ ಬರಬೇಕು. ಸ್ಕ್ರೋಲ್ ಅಪ್ ಮಾಡಿ ಯು ಪಿ ಐ ಬ್ಯಾಂಕ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಕೆಳಗಡೆ ಆ್ಯಡ್ ಅಕೌಂಟ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಮೇಲ್ಗಡೆ ಸರ್ಚ್ ಇದೆ. ಸರ್ಚಲ್ಲಿ ಸರ್ಚಲ್ಲಿ ಕೆ ಜಿ ಬಿ ಅಂಥೇಳಿ ಸರ್ಚ್ ಮಾಡಿದರೆ ಇಲ್ಲಿ ಜಮ್ಮು ಕಾಶ್ಮೀರ ಗ್ರಾಮೀಣ ಬ್ಯಾಂಕ್ ಅಂತ ಬರುತ್ತೆ. ಅದು ಬಿಡಿ, ಕೆಳಗಡೆ ಇದೆ ನೋಡಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್. ಹಾಂ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಓಪನ್ ಆಗತ್ತೆ. ಓಪನ್ ಆದಮೇಲೆ ಇಲ್ಲೇನಿದೆ, ನಿಮ್ಮದು ಆಧಾರ್ ಕಾರ್ಡ್ ಲಿಂಕ್ ಕೇಳ್ತದೆ. ಆಧಾರ್ ಕಾರ್ಡ್ ಯಾವುದು ಅಕೌಂಟ್ ಲಿಂಕ್ ಇರುತ್ತಲ್ಲ ಅದು ಕೇಳ್ತೈತಿ. ಇಲ್ಲಿ ಅದ ಆಧಾರ್ ಕಾರ್ಡ್ದು ನಂಬರ್ ಹಾಕಬೇಕು. ಸ್ಟಾರ್ಟಿಂಗ್ ನಂಬರ್ ಒಂದು ಸಿಕ್ಸ್ ಡಿಜಿಟು ಸ್ಟಾರ್ಟಿಂಗ್ ನಂಬರ್ನ ಹಾಕಬೇಕು. ಹಾಕಿ ಓಕೆ ಕೊಡಿ. ಓಕೆ ಕೊಟ್ಟೆ. ಈ ಥರ ಒ ಟಿ ಪಿ ಜನ್ರೇಟ್ ಆಗುತ್ತೆ. ಈ ಥರ ಎರಡು ಸಾರಿ ಒ ಟಿ ಪಿ ಬರುತ್ತೆ ನಮಗೆ. ಬಂತು. ಇವಾಗ ಎರಡು ಸಾರಿ ಅದ್ರ ಅದೇ ಫೋನ್ಪೇಯಿಂದ ಕಂಪ್ಲೀಟಾಗಿ ಎರಡು ಒ ಟಿ ಪಿ ಬಂದು ಜನ್ರೇಟ್ ಆಯಿತು. ಇವಾಗ ನೋಡಿ, ಸಿಕ್ಸ್ ಡಿಜಿಟು ನಮಗೆ ಯಾವುದು ಬೇಕೋ ಯು ಪಿ ಐ ಸೆಟ್ನ ಮಾಡ್ತೀವಲ್ಲ ಪಿನ್ನನ್ನು, ಅದು ನಮಗೆ ನೆನಪಿರುವಂಥದ್ದನ್ನು ಆಲ್ಮೋಸ್ಟ್ ಈಗ ಎಲ್ಲ ನಿಮ್ಗೆ ಹಾಕಿರ್ತೀರಲ್ಲ, ಆ ಹಳೆಯ ನಂಬರ್ ಆಗಲಿ ಇಲ್ಲ ಚೇಂಜ್ ಮಾಡೋರಿದ್ದರೆ ಚೇಂಜ್ ಆದರೂ ಮಾಡ್ಕೋಬೋದು. ಮಾಡ್ಕೊಂಡು ಇವಾಗ ನಂದು ಹಾಕ್ತಾಯಿದ್ದೀನಿ ನಾನು. ನಂದು ಚೇಂಜ್ ಮಾಡಿದೆ ನಾನು, ಮುಂಚೆದು ಬೇಡ ಅಂತೇಳಿ. ಚೇಂಜ್ ಮಾಡಿದ ತಕ್ಷಣ ನೋಡಿ ಯು ಪಿ ಐ ಜನರೇಟ್ ಆಯ್ತು. ಈಗ ಇವಾಗ ಏನಾಯಿತು, ಕಂಪ್ಲೀಟಾಗಿ ನಿಮ್ಮದು ಅಕೌಂಟ್ ಲಿಂಕ್ ಆಯ್ತು. ಅದರಲ್ಲಿ ಇಲ್ಲೇ ಎಲ್ಲವೂ ಲಿಂಕ್ ಆಯಿತು. ನೀವು ಬ್ಯಾಂಕಿಗೆ ಹೋಗಿ ಮಾಡಿಸೋ ಅವಶ್ಯಕತೆ ಇಲ್ಲ. ಈಗ ಫೋನ್ಪೇ ಬ್ಯಾಕ್ ಬಂದು ಫೋನ್ಪೇಯಲ್ಲಿ ಬ್ಯಾಲೆನ್ಸ್ ಚೆಕ್ ಮಾಡೋಣ. ಈಗ ಅದು ಬ್ಯಾಂಕ್ದು ಆ್ಯಪ್ನು ಕಂಪ್ಲೀಟಾಗಿ ಬ್ಯಾಂಕ್ ಅಕೌಂಟು ಇದರಲ್ಲಿ ಆ್ಯಡ್ ಆಗಿರ್ತದೆ. ಈಗ ಕನೆಕ್ಟ್ ಆಯ್ತದು. ಇವಾಗ ಚೆಕ್ ಮಾಡ್ತಾಯಿದ್ದೀವಿ. ಕೆ ವಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್, ಇದ್ರ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಇದ್ರ ಮೇಲೆ ಕ್ಲಿಕ್ ಮಾಡಿ ಬ್ಯಾಲೆನ್ಸ್ ಚೆಕ್ ಮಾಡ್ತಾಯಿದ್ದೀನಿ. ನಾನು ಪಿನ್ ಹಾಕ್ತಾಯಿದ್ದೀನಿ. ಈಗ ನೋಡಿ, ಕಂಪ್ಲೀಟಾಗಿ ಬ್ಯಾಲೆನ್ಸ್ ತೋರಿಸ್ತು. ಈ ಥರ ನೀವು ಫೋನಲ್ಲೇ ಮಾಡ್ಕೊಳ್ಬೋದು, ಬ್ಯಾಂಕಿಗೆ ಹೋಗೋ ಅವಶ್ಯಕತೆಯೇ ಇರಲ್ಲ. ಈ ಥರ ಮಾಡ್ಕೊಂಡು ನಿಮ್ಮ ಗ್ರಾಮೀಣ ಬ್ಯಾಂಕಿನ ಅಕೌಂಟಲ್ಲಿ ಏನಾದರೂ ವ್ಯವಹಾರಗಳಿದ್ದರೆ ನೀವು ಮುಂದುವರಿಸ್ಬೋದು. ಇವಾಗ ನಾನು ಒಬ್ರಿಗೆ ಪೇಮೆಂಟ್ ಮಾಡ್ತಾಯಿದ್ದೀನಿ. ಪೇಮೆಂಟು ಒಂದು ಸಾರಿ ಮಾಡಿದ್ದೀನಿ, ಈಗ ಒಂದು ಸಾರಿ ಆಗಿದೆ. ಫಸ್ಟ್ ಸ್ನೇಹಿತರೆ, ಫಸ್ಟ್ ಒಂದು ಸಾರಿ ಇದು ಜನ್ರೇಟ್ ಆದಮೇಲೆ ಒಂದು ಸಾರಿ ಪೇಮೆಂಟ್ ಆಗುತ್ತೆ. ಅದು ಬಿಟ್ಟರೆ ನಿಮಗೆ ಇಲ್ಲಿ ನೋಡಿ ಟ್ವೆಲ್ ಅವರ್ಸ್ ಅಂತ ಹೇಳ್ತಾ ಇದೆ.
ಹೀಗಾಗಿ ಒಂದು ದಿನದ ಮಟ್ಟಿಗೆ ಬೇರೆ ಅಕೌಂಟಿಗೆ ಡಂಪ್ ಮಾಡ್ಕೊಳ್ಳೋರಿದ್ದರೆ ಒಂದು ಸಾರಿನೇ ಮಾಡ್ಕೊಂಬಿಡಿ, ಮತ್ತೆ ಒಂದಿನ ವೇಟ್ ಮಾಡಬೇಕಾಗತ್ತೆ.